ಸ್ನೇಹಿತರೆ ನಮಸ್ತೆ. ಇವತ್ತು ನಾವು ಹೊಸ ವಿಷಯಗಳ ಇನ್ನೊಂದು ಹೊಸ ವಿಷಯ ಕಲಿತಾ ಇದ್ದೇವೆ. ಯಾವುದಪ್ಪ ಅಂತ ಹೇಳಿದರೆ, ಅದಕ್ಕಿಂತ ಮುಂಚೆ ಒಂದು ವಿಷಯ ನೆನಪು ಮಾಡಬೇಕು. ಅದು ಎಣಿಕೆಯ ಮೂಲ ತತ್ವ. ನೆನಪು ಮಾಡಿ. ಬಟ್ಟೆಯನ್ನು ಧರಿಸುವ ವಿಧಾನ, ಆಮೇಲೆ ಎರಡನೇದಾಗಿ ಕವರ್ಗಳಿಗೆ ಸ್ಟಾಂಪ್ಗಳನ್ನು ಜೋಡಿಸುವ ವಿಧಾನ, ಪರ್ವತ ಹತ್ತು ಇಳಿಯುವ ವಿಧಾನ, ಹೀಗೆಲ್ಲ ನೋಡಿದರೆ ಎಣಿಕೆಯ ತತ್ವಗಳು ಗೊತ್ತಿದೆ ನಮಗೆ. ಅದು ಹೀಗಿತ್ತು. ಒಂದು ಕೆಲಸ ಎ, ಇನ್ನೊಂದು ಕೆಲಸ ಬಿ ವಿಧದಲ್ಲಾದರೆ ಒಟ್ಟು ಕೆಲಸವನ್ನು ಎ ಇಂಟು ಬಿ ವಿಧದಲ್ಲಿ ಮಾಡ್ಬೋದು ಅಂತಾದರೆ ಅದಕ್ಕೆ ಎಣಿಕೆಯ ಮೂಲ ತತ್ವ ಅಂತ ಹೆಸರು. ಇವತ್ತು ನಾವು ಕಲಿಯೋದು ಅದೇ ಅದರ ಮುಂದುವರಿದ ಭಾಗ. ಅದರ ಒಂದು ಭಾಗ ಹೀಗಿದೆ. ಮೊದಲನೇದು ನಾವು ಬರೆಯೋದು 1, 2, 3, 4 ಅಂತ 4 ಮಂದಿ ಇದ್ದಾರೆ. ಇಲ್ಲಿ ಹೀಗೆ 3 ಸ್ಥಾನ ಇದೆ. 4 ಜನ ಸ್ಪೋರ್ಟ್ಸಲ್ಲಿ ಭಾಗವಹಿಸ್ತಾರೆ. ಅದರಲ್ಲಿ ಫಸ್ಟ್ ಪ್ರೈಸ್ ಇದೆ, ಸೆಕೆಂಡ್ ಪ್ಲೇಸ್ ಇದೆ, ಮೂರನೇ ಸ್ಥಾನ ಇದೆ. ಈ 3 ಸ್ಥಾನಗಳಿಗೆ ಆಯ್ಕೆ ಆಗಬೇಕು. ಈಗ ಯಾರು ಫಸ್ಟ್ ಬರ್ಬೋದು ಅಂತ ಇದ್ದರೆ 4 ಜನಕ್ಕೂ ಸಮಾನ ಅವಕಾಶ ಇದೆ. ಅದಕ್ಕೆ 4 ಅಂತ ಬರಿತೇನೆ ನಾನು. ಇಲ್ಲಿ ಯಾರೋ ಒಬ್ಬ ಫಸ್ಟ್ ಬರ್ತಾನೆ, 1 ಇರ್ಬೋದು, 2 ಇರ್ಬೋದು, 3 ಇರ್ಬೋದು, 4 ಇರ್ಬೋದು. ಯಾರೋ ಒಬ್ಬ ಬರ್ತಾನೆ. ಯಾರು ವಿನ್ ಆದರೂ, ಯಾರು ಮೊದಲ ಬಹುಮಾನ ಪಡ್ಕೊಂಡ್ರು, ಅವನಿಗೆ ಫಸ್ಟ್ ಬಂದವನಿಗೆ ಸೆಕೆಂಡ್ ಬಹುಮಾನ ಬರುವಂಥ ಸಾಧ್ಯತೆ ಇಲ್ಲ. ಹಾಗಾಗಿ ಎರಡನೇ ವ್ಯಕ್ತಿಗೆ 3 ವಿಧದಲ್ಲಿ ಆಯ್ಕೆ ಇದೆ. 3 ವಿಧದ 3 ಚಾನ್ಸ್ ಇದೆ ಸೆಕೆಂಡ್ ಪ್ರೈಸ್ ಬರಲಿಕ್ಕೆ. ಸರಿ, ಫಸ್ಟ್ ಪ್ರೈಸ್ ಆಯಿತು, ಸೆಕೆಂಡ್ ಪ್ರೈಸ್ ಆಯಿತು. ಈ ಪ್ರೈಸ್ ಬಂದವರಿಗೆ ಇಲ್ಲಿ ಥರ್ಡ್ ಪ್ರೈಸ್ ಬರುವುದಿಲ್ಲ. ಥರ್ಡ್ ಪ್ರೈಸ್ ಬರುವ ಸಾಧ್ಯತೆ 2 ಜನಕ್ಕೆ ಮಾತ್ರ. ಹಾಗಾಗಿ ಇಲ್ಲಿ ಗಮನಿಸಿದರೆ ಒಟ್ಟು ಸಾಧ್ಯತೆಗಳು 4 ಗುಣಿಸು 3 ಗುಣಿಸು 2 ಅಂತ ಹೇಳಿದರೆ 12 ಸಾಧ್ಯತೆ, 4 3 12, 12 2 24 ಚಾನ್ಸಸ್ ಇದೆ. ಹಾಗಾಗಿ ಒಟ್ಟು ಜೋಡಣೆಗಳು 24 ಆಗ್ತವೆ. ಇದು ನಾವು ಮುಂದಕ್ಕೆ ಕ್ರಮಬದ್ಧವಾಗಿ ಜೋಡಿಸಿದರೆ ಹೀಗೆ ಆಯ್ಕೆಗಳಾಗ್ತವೆ. ಈಗ ಹೋಟೆಲ್ಗಳಲ್ಲಿ ನೋಡಿ, ಹೀಗೆ ತಿಂಡಿ ಇದೆ, ಹೀಗೆ ಪಾನೀಯಗಳಿವೆ. ಇದನ್ನು ಗಮನಿಸಿದರೆ ನಮಗೆ ಆಯ್ಕೆಗಳು ಹೇಗೆ ಜೋಡಣೆಗಳು ಮಾಡಬೇಕು ಅಂತ ಗೊತ್ತಾಗ್ತದೆ. ಮೊದಲಿಗೆ ತಿಂಡಿಗಳಿರ್ತವೆ, ಆಮೇಲೆ ಸಿಹಿ ತಿಂಡಿಗಳಿರ್ತವೆ, ಆಮೇಲೆ ಪಾನೀಯಗಳಿರ್ತವೆ, ಕಾಫಿ, ಟೀ, ಕಷಾಯ ಇತ್ಯಾದಿ. ಈಗ ಜೋಡಿಸಿದರೆ ತಿಂಡಿಗಳಲ್ಲಿ ಒಂದು ಎರಡು ತಿಂಡಿಗಳನ್ನು ಬರೀತೇನೆ. ಇಡ್ಲಿ, ಆಮೇಲೆ ದೋಸೆ, ಸಿಹಿ ತಿಂಡಿ ಬರಿತೇನೆ. ಸಿಹಿ ತಿಂಡಿಯಲ್ಲಿ ಲಾಡು ಅಂತ ಬರಿತೇನೆ, ಹಲ್ವಾ ಅಂತ ಬರಿತೇನೆ. ಪಾನೀಯದಲ್ಲಿ ಕಾಫಿ, ಟೀ, ಕಷಾಯ ಹೀಗೆ ಬರಿತೇನೆ. ಹೀಗೆ ಬರೆದಾಗ ಒಬ್ಬನು ಒಂದು ತಿಂಡಿ, ಒಂದು ಸಿಹಿ ತಿಂಡಿ, ಒಂದು ಪಾನೀಯವನ್ನು ತಗೊಳ್ಬೋದು. ಎಲ್ಲ ಒಮ್ಮೆಲೆ ತಗೊಳ್ಳುವಂಗಿಲ್ಲ. ಎಷ್ಟು ರೀತಿಯಲ್ಲಿ ನಾವು ಜೋಡಣೆಗಳನ್ನು ಮಾಡಬಹುದು ಅಂತ ಕೇಳಿದರೆ, ತಿಂಡಿಗಳಿರುವುದು 2, ಸಿಹಿ ತಿಂಡಿ ಇರುವುದು 2, ಪಾನೀಯಗಳಿರುವುದು 3. ಅಂದರೆ ಬೇರೆ ಬೇರೆ ವಿಧಾನದಲ್ಲಿ 2 2 4, 4 3 12 ರೀತಿಯಲ್ಲಿ ಆಯ್ಕೆ ಮಾಡಲಿಕ್ಕೆ, ತಿಂಡಿ ತಿನ್ನಲಿಕ್ಕೆ ಸಾಧ್ಯ ಇದೆ. ಪಾನೀಯ ಇತ್ಯಾದಿ ಎಲ್ಲ ಇಡೀ ಸಾಧ್ಯತೆ ಇದೆ. ಇದಕ್ಕೆ ನಾವು ಕ್ರಮಯೋಜನೆ ಅಂತ ಹೆಸರು. ಕ್ರಮಯೋಜನೆ ಅಂದರೆ ಏನು ಅಂತ ಬರೆಯೋಣ. ಇಂಗ್ಲೀಷ್ನಲ್ಲಿ ಇದನ್ನು ಪರ್ಮ್ಯೂಟೇಷನ್ ಅಂತ ಕರಿತೇವೆ. ಪರ್ಮ್ಯೂಟೇಷನ್ ಅಂತ ಕರಿತೇವೆ. ಈ ಪರ್ಮ್ಯೂಟೇಷನ್ ಏನಂದರೆ, ನೋಡಿ, ನಂಬರ್ ಇದೆ, ಬೈಕ್ ನಂಬರೆಲ್ಲ ಇದೆ, ಗೊತ್ತಿದೆ ನಿಮಗೆ, 4 ಡಿಜಿಟ್ ನಂಬರ್ ಇದೆ. ಈಗ ನಂಬರ್ ಪ್ಲೇಟ್ನಲ್ಲಿ ಈ ರೀತಿಯ ನಂಬರ್ ಹಾಕ್ತಾರೆ, ನಿಮ್ಗೆ ಗೊತ್ತಿದೆ, KA 1, KA 2, KA 3, KA 4 ಅಂತ ಬರೀತಾರೆ, KA 5. ಈಗ ಅದರೊಟ್ಟಿಗೆ 4 ನಂಬರ್ ಇದೆ. ಈಗ ಗಮನಿಸಬೇಕಾದ್ದು, ಒಬ್ಬರ ಬೈಕ್ ನಂಬರ್ 1234 ಅಂತ ಇದೆ, ಅಲ್ಲಿ ಹಿಂದೆ ಯಾವುದೇ ಇರಲಿ KA 1. ಇನ್ನೊಬ್ಬರದ್ದು 4321 ಅಂತ ಇದೆ. ನನಗೆ ನೀವು ಉತ್ತರ ಕೊಡಬೇಕು, ಈ ಎರಡು ಬೈಕ್ ನಂಬರ್ಗಳು ಒಂದೇನಾ? ಖಂಡಿತ ಅಲ್ಲ, ಅದು ಬೇರೆ ಬೇರೆ. ಹಾಗಾಗಿ RTO ಅವರು RTO ಆಫೀಸ್ನಲ್ಲಿ ಈ ರೀತಿಯ ಬೇರೆ ಬೇರೆ ನಂಬರ್ಗಳನ್ನು ಆಯ್ಕೆ ಮಾಡುವ ಹಿನ್ನೆಲೆಯನ್ನು ಅಧ್ಯಯನ ಮಾಡಿದರೆ ಕ್ರಮಯೋಜನೆ ಕಲಿಯುವುದು ಸುಲಭ ಆಗ್ತದೆ. ಹಾಗಾಗಿ ಈ ಪ್ರಶ್ನೆಗೆ ಬರೆಯುವ 1 2 3 4 ಅಂತ ನಂಬರ್ಗಳಿವೆ. ಇದನ್ನು ನಾವು ಜೋಡಣೆ ಮಾಡಬೇಕು, ಕ್ರಮಯೋಜಿಸಬೇಕು. ಇಲ್ಲಿ 4 ಅಂಕೆಗಳೇ, ಇಲ್ಲಿ ಏಕಸ್ಥಾನದಲ್ಲಿ ಬರೀತೇನೆ, 4 ಅಂಕೆಗಳನ್ನು ಆಯ್ಕೆ ಮಾಡ್ಬೋದು, ಯಾವುದಾಗ್ಬೋದು. ಇಲ್ಲಿ 3 ಅಂಕೆಗಳನ್ನು ಆಯ್ಕೆ ಮಾಡ್ಬೋದು, ಬಂದ ನಂಬರ್ ಪುನಃ ಬರಬಾರ್ದು. ಇಲ್ಲಿ 2 ಅಂಕೆಗಳನ್ನು ಆಯ್ಕೆ ಮಾಡ್ಬೋದು, ಇಲ್ಲಿ 1 ಅಂಕೆ. ಇದಕ್ಕೆ ನಾವು 4 × 3 × 2 × 1 ಅಂತ ಬರೆದ್ರೆ ಗುಣಿಸಿ ಬರಿಬೋದು 24. ಇದನ್ನು 4 ಫ್ಯಾಕ್ಟೋರಿಯಲ್ ಅಂತ ಬರಿತೇವೆ. ಅದೇ ರೀತಿ 3 × 2 × 1 ಅಂತ ಇದ್ದರೆ 3 ಫ್ಯಾಕ್ಟೋರಿಯಲ್ ಅಂತ ಬರಿತೇವೆ.
5 4 3 2 1 ಅಂತ ಇದ್ದರೆ ಇದನ್ನು 5 ಫ್ಯಾಕ್ಟೋರಿಯಲ್ ಅಂತ ಬರಿತೇವೆ, ಸುಲಭ ಆಗಲಿಕ್ಕೆ 5 ಫ್ಯಾಕ್ಟೋರಿಯಲ್. ಈಗ 10 9 8 7 6 5 4 3 ಅಂತ ಇದ್ದರೆ, 2 1ರವರೆಗಿದ್ದರೆ ಅದನ್ನು 10 ಫ್ಯಾಕ್ಟೋರಿಯಲ್ ಅಂತ ಬರಿತೇವೆ. ಆದರೆ ಅದು ಸಂಖ್ಯೆ ತುಂಬ ದೊಡ್ಡದು, ಅದರ ಗುಣಲಬ್ಧ ತುಂಬ ದೊಡ್ಡದು. ಈಗ ಆಲೋಚನೆ ಮಾಡಿ, 20 ಫ್ಯಾಕ್ಟೋರಿಯಲ್ ಅಂದರೆ ಆ ಸಂಖ್ಯೆಯನ್ನು ಅಷ್ಟು ಬೇಗ ಹೇಳಲಿಕ್ಕೆ ಆಗೋದಿಲ್ಲ. ಇದರ ಗುಣಲಬ್ಧ ಕ್ಯಾಲ್ಕುಲೇಟರ್ನಲ್ಲೂ ಸಿಗುವುದಿಲ್ಲ, ಕಂಪ್ಯೂಟರಲ್ಲೇ ವರ್ಕ್ ಮಾಡಬೇಕು. ಯಾಕಂದರೆ 20, 19, 18, 17 ಹೀಗೆ ಗುಣಿಸಿ ಗುಣಿಸಿ 1ರವರೆಗೆ ಬರಬೇಕಾಗ್ತದೆ. ಇದಕ್ಕೆ ನಾವು ಫ್ಯಾಕ್ಟೋರಿಯಲ್ ಅಂತ ಕರೆಯೋದು. ಹಾಗಾಗಿ ಕ್ರಮಯೋಜನೆಗೂ ಈ ಫ್ಯಾಕ್ಟೋರಿಯಲ್ಗೂ ತುಂಬ ಸಂಬಂಧ ಇದೆ. ಕ್ರಮಯೋಜನೆಯನ್ನು ಹೀಗೆ ಸೂಚಿಸ್ತೇವೆ: ಎನ್ ವಸ್ತುಗಳನ್ನು ಆರ್ ವಸ್ತುಗಳಲ್ಲಿ ಜೋಡಣೆ ಮಾಡೋದು, ಅಥವಾ ಎನ್ ವಸ್ತುಗಳಲ್ಲಿ ಆರ್ ಎನ್ ವಸ್ತುಗಳನ್ನು ಆರ್ ಸ್ಥಾನಗಳಲ್ಲಿ ಜೋಡಣೆ ಮಾಡೋದು. ಅದಕ್ಕೆ NPR ಅಂತ ಕರೀತಾರೆ. ಈ ಪಿ ಅಂದರೆ ನಾನಾಗ ಬರೆದಿದ್ದೇನೆ, ಏನಿದೆ ಹೇಳಿ? ಪಿ ಅಂದರೆ ಪರ್ಮ್ಯುಟೇಷನ್. ಸೊ ಎನ್ ಒಟ್ಟು ಎನ್ ತುಂಬ ವಸ್ತುಗಳಿವೆ, ಅದರಲ್ಲಿ ಎಲ್ಲವನ್ನು ಜೋಡಣೆ ಮಾಡಲಿಕ್ಕಿಲ್ಲ, ಆರು ಸ್ಥಾನಗಳಲ್ಲಿ ಜೋಡಣೆ ಮಾಡೋದಕ್ಕೆ NPR. ಅದನ್ನು ನಾವು ಹೀಗೆ ಮಾಡ್ಬೋದು, n factorial by n minus r factorial ಅಂತ ಸೂಚಿಸ್ತೇವೆ. ಈಗ ಅದನ್ನು ಹೀಗೂ ಬರಿತೇವೆ ನೋಡಿ, 5 P 2 ಅಂತಾದರೆ 5 ಫ್ಯಾಕ್ಟೋರಿಯಲ್ 5 ಮೈನಸ್ ನೋಡಿ ಎನ್ ಅಂದರೆ 5, ಆರ್ ಅಂದರೆ 2, ಮೈನಸ್ 2 ಫ್ಯಾಕ್ಟೋರಿಯಲ್. ಈಗ ಎಷ್ಟಾಗತ್ತೆ ನೋಡಿ, 5 ಫ್ಯಾಕ್ಟೋರಿಯಲ್ ಅಂದರೆ ಗೊತ್ತಿದೆ, 5 4 3 2 1. ಇಲ್ಲಿ 5ರಿಂದ 2 ಕಳೆದ್ರೆ 3 2 1. ಈ ರೀತಿ ಗುಣಿಸಿದರೆ 5 4 20. ಹಾಗಾಗಿ 5 ವಸ್ತುಗಳನ್ನು 2 ಸ್ಥಾನದಲ್ಲಿ ಜೋಡಿಸಿದರೆ 20 ವಿಧದಲ್ಲಿ ಜೋಡಿಸಲಿಕ್ಕಾಗತ್ತೆ ಅಂತ ಅರ್ಥ. 6 P 3 ಅಂತ ಬರೆದ್ರೆ ಬರೆಯುವುದೇ ರೀತಿ 6 ಫ್ಯಾಕ್ಟೋರಿಯಲ್ ಬೈ 6 ಮೈನಸ್ 3 ಫ್ಯಾಕ್ಟೋರಿಯಲ್ ಅಂತ ಹೇಳಿದರೆ 6 5 4 3 2 1. ಇಲ್ಲಿ 6ರಿಂದ 3 ಕಳೆದ್ರೆ 3, ಹಾಗಾಗಿ 3 2 1. ಇದನ್ನು ಹೊಡೆದ್ರೆ ಎಷ್ಟಾಯಿತು ನೋಡಿ, 6 5 ಎಷ್ಟಾಯಿತು? 30, 120. ಇದನ್ನು ನಾವು ಈ ರೀತಿ ಸೂತ್ರ ಉಪಯೋಗಿಸಿ ಬರಿತೇವೆ. ನಮ್ಮ ಮುಂದಿನ ಸವಾಲೇನೆಂದರೆ ಈ ಸೂತ್ರವನ್ನು ಬಳಸದೆ ಸುಲಭದಲ್ಲಿ ಈ ಲೆಕ್ಕಾಚಾರಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗಬೇಕು. ಹೇಗೆ ಅಂತ ಸುಲಭದಲ್ಲಿ ಹೇಳೋಣ. 4 P 2, 4p2 ಬರೆಯೋದು ತುಂಬ ಸುಲಭ. ಒಟ್ಟು 2 ಅಂಕೆ ಬರಿಬೇಕು. ಯಾಕೆ ಇಲ್ಲಿ 2 ಅಂತ ಇದೆ. ಮೊದಲ ಅಂಕೆ 4, ಯಾಕಂದರೆ 4 ಇಲ್ಲಿದೆ. ನೆಕ್ಸ್ಟ್ ಇದಕ್ಕಿಂತ ಒಂದು ಕಡಿಮೆ ಮಾಡಿ 4 × 3 ಎಷ್ಟಾಯಿತು? 4 3 12 ಆಯಿತು. ಇದು ಸುಲಭ ವಿಧಾನ. ಇನ್ನೊಂದು ಲೆಕ್ಕ ಮಾಡೋಣ. 6p2 ಒಟ್ಟು 2 ಅಂಕೆ ಬರಿಬೇಕು, ಯಾಕಂದರೆ ಇಲ್ಲಿ 2 ಇದೆ. ಇಲ್ಲಿ ಮೊದಲ ಅಂಕೆ 6, ಎರಡನೇ ಅಂಕೆ 5, 6ಕ್ಕಿಂತ ಒಂದು ಕಡಿಮೆ, ಹಾಗಾಗಿ ಗುಣಲಬ್ಧ 30 ಆಯಿತು. ಸುಲಭ, ತುಂಬ ಸುಲಭದಲ್ಲಿ ಮಾಡಲಿಕ್ಕೆ ಆಗ್ತದೆ. ಮೂರನೇ ಪ್ರಶ್ನೆ ಬರೀತೇನೆ, 5p3. ಈಗ ಒಟ್ಟು 3 ಜಾಗವನ್ನು ಈಗ ಕ್ರಿಯೇಟ್ ಮಾಡಿಕೊಳ್ಬೇಕು. ಮೊದಲ ಅಂಕೆ 5, ಆಮೇಲೆ 4, ಆಮೇಲೆ 3, ಯಾಕೆಂದರೆ ಒಂದೊಂದು ಕಡಿಮೆ ಮಾಡಬೇಕು. ಒಟ್ಟು 3 ಅಂಕೆ, ಗುಣಲಬ್ಧ 60 ಆಯಿತು. ಸರಿನಾ? 7p1, ಒಟ್ಟು ಬರಿಬೇಕಾದ ಸಂಖ್ಯೆ ಒಂದೇ, ಅದು 7 ಮಾತ್ರ. ಈ ರೀತಿ ನಾವು ಇದನ್ನು ಸುಲಭದಲ್ಲಿ ಇದರ ಲೆಕ್ಕಾಚಾರಗಳನ್ನು ಮಾಡಲಿಕ್ಕೆ ಆಗ್ತದೆ. ಸರಿಯಾ? ಈಗ ನಾನು ನಿಮಗೆ 4 ಪ್ರಶ್ನೆಗಳನ್ನು ಕೊಡ್ತೇನೆ, ಅದಕ್ಕೆ ಒಟ್ಟೊಟ್ಟಿಗೆ ಉತ್ತರ ಬರಿಬೇಕು. ಒಂದನೇದು 7p2 ಬರಿತೀರಾ? ಹೇಗೆ ಬರೆದ್ರಿ? 2 ಸ್ಥಾನ ಬರೀರಿ. ಮೊದಲು 7 ಬರೀರಿ, ಆಮೇಲೆ 6 ಬರೀರಿ, 42 ಆಯಿತು. ಬರೆದ್ರಾ? ಎರಡನೇ ಪ್ರಶ್ನೆ ಬರೀರಿ, 6p4, 6p4 ಬರೆದ್ರಾ? ಒಟ್ಟು 4 ಅಂಕೆ ಬರಿಬೇಕಾಗ್ತದೆ. ಒಟ್ಟು 4 ಅಂಕೆ ಬರಿಬೇಕಾಗ್ತದೆ. ಇದರ ಗುಣಲಬ್ಧ ಬರಿಬೇಕು. 4 ಯಾಕಂದರೆ ಇಲ್ಲಿ 4 ಇದೆ, ಮೊದಲ ಅಂಕೆ 6, 5, 4, 3, 30, 120, 360 ಆಯಿತು. ಮೂರನೇ ಪ್ರಶ್ನೆ 5p2, 5p2 ಮೊದಲ ಅಂಕೆ 5, ಎರಡನೇ ಅಂಕೆ 4, ಒಟ್ಟು 20 ಆಯಿತು. ನಾಲ್ಕನೇ ಪ್ರಶ್ನೆ 10p3, 10p3, 10 × 9 × 8, 3 ಅಂಕೆ ಬರಿಬೇಕು. ಮೊದಲ ಅಂಕೆ 10. ಎಷ್ಟಾಯಿತು ಗುಣಲಬ್ಧ? 720 ಆಯಿತು. ಬರ್ದಿದ್ರಲ್ಲ? ಸರಿ. ಹಾಗಾಗಿ ಇನ್ನೂ 4 ಪ್ರಶ್ನೆಯನ್ನು ಕೊಡ್ತೇನೆ, ನೀವು ಪ್ರಯತ್ನ ಮಾಡಿ.
ಪ್ರಶ್ನೆಗಳು ಹೀಗಿದೆ. 6P3, ಎರಡನೇದು 11P2, ಮೂರನೇದು 5P5, 5P5, ನಾಲ್ಕನೇದು 3P1. 6P3, 11P2, 5P5, 3P1. ಬರೀತಿರಲ್ಲ ಇದಕ್ಕೆ ಇಷ್ಟಕ್ಕೆ ಉತ್ತರವನ್ನು ಮನಸ್ಸಲ್ಲೇ ಲೆಕ್ಕ ಹಾಕಿ ಅಥವಾ ಬರೆದು ನೋಡಿ. ಸರಿಯಾ? Thank you.